ರಾಯಚೂರು ಜಿಲ್ಲೆಯ ಕುಡ್ರಿ ಗ್ರಾಮದಲ್ಲಿ ನಾನಾ ಕಾಮಗಾರಿಗೆ ಚಾಲನೆ ನೀಡಿದ ಶಾಸಕ ಬಸನಗೌಡ ದದ್ದಲ್. ಹೌದು, ಕುಡ್ರಿ ಗ್ರಾಮದ ಶ್ರೀ ದ್ಯಾವಮ್ಮ ದೇವಿ ಜಾತ್ರೆ ನಿಮಿತ್ತ ತಾಲೂಕು ಮಟ್ಟದ ಸಭೆಯನ್ನ ಹಾಗೂ ಕೆಕೆಆರ್ಡಿಬಿ ಯೋಜನೆಯಡಿ ಸಿಸಿ ರಸ್ತೆ ಕಾಮಗಾರಿಗೆ ಚಾಲನೆಯನ್ನ ನೀಡಲಾಯಿತು. ಇಪ್ಪತ್ತು ಕೋಟಿ ವೆಚ್ಚದ ಅರೋಲಿ ರಸ್ತೆ ಕಾಮಗಾರಿಗೆ ಹಾಗೂ ರಾಯಚೂರು ಗ್ರಾಮೀಣ ಕ್ಷೇತ್ರದ ಕುಡ್ರಿ ಗ್ರಾಮದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಬಸನಗೌಡ ದದ್ದಲ್ ಭೂಮಿ ಪೂಜೆ, ದ್ಯಾವಮ್ಮ ದೇವಿ ಜಾತ್ರೆ ನಿಮಿತ್ತ ತಾಲೂಕು ಮಟ್ಟದ ಅಧಿಕಾರಿಗಳ ಪೂರ್ವಭಾವಿ ಸಭೆಯನ್ನ ನಡೆಸಲಾಯಿತು. ಕುರ್ಡಿ ಗ್ರಾಮದಲ್ಲಿ ಕೆಕೆಆರ್ಡಿಬಿ ಯೋಜನೆಯಡಿ ಎಪ್ಪತ್ತು ಲಕ್ಷ ಅನುದಾನದ ದೇವಿ ಸರ್ಕಲ್ನಲ್ಲಿ ಸಿಸಿ ರಸ್ತೆ ನಿರ್ಮಾಣ, ಎಸ್ಎಚ್ಡಿಪಿ ಯೋಜನೆಯಡಿ ಕುಡ್ರಿಯಿಂದ ಮಟ್ಮಾರಿ ವಯಾ ಅರೋಲಿ ರಸ್ತೆ ನಿರ್ಮಾಣ, ಅಲ್ಪಸಂಖ್ಯಾತರ ಕಾಲೋನಿ ಅಭಿವೃದ್ಧಿ ಯೋಜನೆಯಡಿ ಅರವತ್ತು ಲಕ್ಷದ ಸಿಸಿ ರಸ್ತೆ ನಿರ್ಮಾಣ ಕಾಮಗಾರಿಗಳನ್ನ ಗುಣಮಟ್ಟದಲ್ಲಿ ಮಾಡ್ಬೇಕಂತ ಹೇಳಿದ್ರು. ಪ್ರತಿ ಐದು ವರ್ಷಕ್ಕೊಮ್ಮೆ ಕುಡ್ರಿ ಗ್ರಾಮದಲ್ಲಿ ಜಾತ್ರೆ ನಡೀತದೆ. ತಾಲೂಕಾ ಮಟ್ಟದ ಆಯಾ ಅಧಿಕಾರಿಗಳು ನಿಮ್ಮ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡುತ್ತಾ ಯಾವುದೇ ಸಮಸ್ಯೆ ಬಾರದಂತೆ ನೋಡ್ಬೇಕಂತ ತಿಳಿಸಿದ್ರು. M D Ghouse, N K S T V four, Raichur.
ಮೂಲಭೂತಗಳನ್ನು ಕೂಡ ನಾವು ಕೊಡೋದಕ್ಕೆ ಇವತ್ತು ಈಗಾಗಲೇ ಚಾಲನೆಯನ್ನು ಮಾಡಿದ್ದೀವಿ. ಈಗಾಗಲೇ ನಾವು ಏನು ನಮ್ಮ ದಿನ್ನಿ ಕ್ರಾಸಿಂದ, ಅಂಬೇಡ್ಕರ್ ವೃತ್ತ ದಿನ್ನಿ ಕ್ರಾಸಿಂದ ಎದುರು ಪಾದದವರೆಗೆ, ಏನು ನಮ್ಮ ಮಹಾಲಕ್ಷ್ಮಿ ಗುಡಿ ಎದುರು ಪಾದವರೆಗೆ ಎರಡು ಸೈಡು ಡ್ರೈನೇಜ್ ಅನ್ನ ಎರಡೂವರೆ ಫೀಟ್ ಡ್ರೈನೇಜ್ ನಿರ್ಮಾಣ ಮತ್ತು ಎರಡೂವರೆ ಫೀಟು ಫುಟ್ಪಾತ್ ಪಾರ್ಕ್ ಅನ್ನ ಫುಟ್ಪಾತ್ ಅನ್ನ ನಿರ್ಮಾಣ ಮಾಡುವಂಥದ್ದು ಮತ್ತು ಏಳು ಮೀಟರ್ ಎಷ್ಟು ಮೀಟರ್ ಐದೂವರೆ ಮೀಟರ್ ಸಿ ಸಿ ರಸ್ತೆಯನ್ನ ಅಪ್ ಟು ದಿನ್ನಿ ಕ್ರಾಸ್ ಅಂಬೇಡ್ಕರ್ ವೃತ್ತದಿಂದ ಆ ಮಹಾಲಕ್ಷ್ಮಿ ಅಲ್ಲಿ ಎದುರುಪಾದವರೆಗೆ ಹೋಗೋದಕ್ಕೀಗ ಅಡಿಗಲ್ಲು ಏನ್ ನಾವು ಗುದ್ದಲಿ ಪೂಜೆ ಮಾಡೋದ್ರ ಮುಖಾಂತರ ಚಾಲನೆಯನ್ನು ಮಾಡಿದ್ವಿ. ಅಲ್ಲಿಂದ ಮುಂದೆ ಆ ಕಡೆಯಿಂದ ಅರವಲ್ಲಿಂದ ಮತ್ತೆ ಮಟಮಾರಿವರೆಗೆ ಅದು ಅಗಲೀಕರಣ ರಸ್ತೆ ಕೂಡ ಅದರಲ್ಲಿದೆ. ಹಾಗಾಗಿ ಒಟ್ಟಾರೆಯಾಗಿ ಇಪ್ಪತ್ತು ಕೋಟಿ ರೂಪಾಯಿಗಳನ್ನ ಎಸ್ ಎಸ್ ಡಿ ಪಿ ಅಡಿಯಲ್ಲಿ ಇವತ್ತು ಅದನ್ನ ಪೂಜೆ ಮಾಡೋದ್ರ ಜೊತೆಗೆ ಈಗ ಚಾಲನೆ ಕೊಟ್ಟಿದ್ದೀವಿ. ಪ್ರಥಮವಾಗಿ ಏನ್ ಜಾತ್ರೆ ಒಳಗಡೆ ಆಗಿ ನಮ್ಮ ಪಿ ಡಬ್ಲ್ಯೂ ಡಿ ಇಲಾಖೆ ಅಧಿಕಾರಿಗಳು ಅದನ್ನ ಪೂರೈಸೋದಕ್ಕೆ ಪ್ರಯತ್ನಗಳು ಮಾಡ್ಬೇಕಂತೇಳಿ ನಾನು ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೇನೆ. ಯಾಕಂದ್ರೆ ಒಂದೂವರೆ ತಿಂಗಳು ನಮಗೆ ಟೈಮ್ ಇದೆ, ಆದ್ರೆ ಒಂದೇ ತಿಂಗಳು ಅನ್ನುವ ರೀತಿಯಲ್ಲಿ ಇಟ್ಕೋಬೇಕು, ಇದನ್ನು ಮಾತ್ರ ಮಾಡಬೇಕು. ಅದು ರೋಡ್ ಮಾತ್ರ ಆಮೇಲೆ ಮಾಡಿದ್ರೆ ಬರ್ತದೆ, ಆ ಕಡೆ ಮುಂದೆ ಹರೋಲಿಂದ ಆ ಕಡೆ ಮುಂದೆ ಮಾಡಿದ್ರೆ ಬರ್ತದೆ. ಇದಕ್ಕೆ ಆದ್ಯತೆಯನ್ನು ಕೊಟ್ಟು ಕುರ್ಡಿ ಗ್ರಾಮದಲ್ಲಿ, ಯಾಕಂದ್ರೆ ಚರ್ಚ್ ಮುಂಭಾಗದಲ್ಲಿ ನಾನು ಬರುವಂತ ಯಾವಾಗೂ ಬರ್ಬೇಕು ಸಂದರ್ಭದಲ್ಲಿ ರೋಡು ಬಹಳಷ್ಟು ಡೀಪ್ ಆ ಕಡೆ ಈ ಕಡೆ ತೊಕ್ಕಿದೆ. ರೋಡಿನಲ್ಲೇ ನಮ್ಮ ಜನರು ಬಹಳ ಆ ಕಡೆ ಈ ಕಡೆ ಮನೆಗಳಿರ್ತವೆ, ರೋಡಿನ ಮೇಲೆ ಇರ್ತಾರ. ಗಾಡಿಗಳು ಬಂದ್ರೆ ಸೈಡಿಗೆ ಸರಿಯೋದಕ್ಕೆ ಕೂಡ ಅಲ್ಲಿ ಅವಕಾಶಗಳಿಲ್ಲ. ಮತ್ತು ಬಹಳಷ್ಟು ಮದುವೆಗಳು ಕೂಡ ಚರ್ಚಿನಲ್ಲಿ ಬಹಳಷ್ಟು ಮದುವೆಗಳು ಆಗ್ತಾ ಇರ್ತಾವೆ ಅಲ್ಲಿ ಕೂಡ. ಮತ್ತು ಪ್ರಾರ್ಥನೆ ಟೈಮಲ್ಲಿ ಏನ್ ನಮಗೆ ಆಯ್ತವಾರ ದಿನ ಪ್ರಾರ್ಥನೆ ಮಾಡುವಂತ ದಿನ ಕೂಡ ಬಹಳಷ್ಟು ಆ ರೋಡು ರಶ್ ಇರ್ತದ ಮತ್ತು ವೆಹಿಕಲ್ಗಳು ಕೂಡ ಬಹಳಷ್ಟು ರಶ್ ಇರ್ತದೆ. ಹಾಗಾಗಿ ಅಗಲೀಕರಣ ಮಾಡ್ಬೇಕನ್ನೋ ಉದ್ದೇಶದಿಂದ ಇವತ್ತು ಅದನ್ನ ರೆಡಿ ಮಾಡಿಸಿದೀವಿ. ಹಾಗಾಗಿ ಇವತ್ತು ಆ ರಸ್ತೆಯ ಜೊತೆಗೆ ಏನು ನಮಗೆ ರಥ ಹೋಗ್ತದೆ ಇಲ್ಲಿಂದ, ದೇವಿಯ ರಥ ಬರ್ರಿ ಬರ್ರಿ. ಹಾಗಾಗಿ ದೇವಿ ರಥೋತ್ಸವವನ್ನ ಇಲ್ಲಿಂದ ಪ್ರಾರಂಭ ಮಾಡಿ ಅಗಸೆಯಿಂದ ಏನು ನಮಗೀಗ ಆ, ಪೇಟೆ ಬಜಾರ್ ಅಂತಾರ ಅದಕ್ಕೆ, ಪೇಟೆಗಳಿಂದ ಹೋಗುವಂತ ಜನರಲ್ ವಾರ್ಡ್ ಅಲ್ಲಿ ಈಗ ಎಪ್ಪತ್ತು ಲಕ್ಷ ರೂಪಾಯಿಗಳನ್ನ ಸಿ ಸಿ ರಸ್ತೆಯನ್ನ ನಿರ್ಮಾಣ ಮಾಡೋದಕ್ಕೆ ಈಗ ಪೂಜೆಯನ್ನ ಪ್ರಾರಂಭ ಮಾಡಿದೀವಿ. ಅದು ಕೂಡ ನಾಳೆಲಿಂದ ಆ ಕೆಲಸವನ್ನ ಪ್ರಾರಂಭ ಆಗ್ತದ. ಮತ್ತು ಅದಾದ ನಂತರ ಅಲ್ಪಸಂಖ್ಯಾತರ ವಾರ್ಡಿನಲ್ಲಿ ಕೂಡ ಈಗ ಅಲ್ಲಿ ಅರವತ್ತು ಲಕ್ಷ ರೂಪಾಯಿಗಳನ್ನ ಈಗ ಸಿ ಸಿ ರಸ್ತೆಗಳನ್ನ ಅದನ್ನು ಕೂಡ ಪೂಜೆ ಮಾಡಿ ಬಂದಿದ್ವಿ. ಅದರ ಜೊತೆಗೆ ಡ್ರೈನೇಜ್ ಅನ್ನ ಎಲ್ ಡಬ್ಲ್ಯೂ ಸ್ಕೀಮ್ ಅಡಿಯಲ್ಲಿ ಇವತ್ತು ನಾಳೆಯಿಂದ ನಾಡ್ದ ಸೋ.